ಯಲಬುರ್ಗಾ ರೈತ ಸಂಪರ್ಕ ಕೇಂದ್ರದಲ್ಲಿ ಕಾವೇರಿ ಕಂಪನಿಯ ಗೋವಿನ ಜೋಳ ಬೀಜ ಖರೀದಿ ಬಿತ್ತನೆ ಬೀಜ ಕಳಪೆ ಎಂದು ರೈತರ ಆರೋಪ. ಯಲಬುರ್ಗಾ ಪಟ್ಟಣದ ದಾನನಗೌಡ ತೊಂಡಿಹಾಳ್ ಎಂಬ ರೈತ ತಮ್ಮ ಐದು ಎಕರೆ ಜಮೀನಿಗೆ ಬಿತ್ತನೆ ಮಾಡಲು ಗೋವಿನ ಜೋಳ ಬೀಜವನ್ನ ರೈತ ಸಂಪರ್ಕ ಕೇಂದ್ರದಲ್ಲಿ ಕಾವೇರಿ ಕಂಪನಿಯ ಬೀಜದ ಎಂಟು ಪ್ಯಾಕೆಟ್ ಖರೀದಿ ಮಾಡಿದ್ದಾರೆ. ಪ್ರತಿಯೊಂದು ಪ್ಯಾಕೆಟ್ಗೆ ಸಬ್ಸಿಡಿ ಬಿಟ್ಟು ಹನ್ನೆರಡು ಸಾವಿರ ರೂಪಾಯಿಯಂತೆ ಖರೀದಿ ಮಾಡಿ ತಮ್ಮ ಐದು ಎಕರೆ ಜಮೀನಿನಲ್ಲಿ ಬಿತ್ತನೆ ಮಾಡಿರುತ್ತಾರೆ. ಆದರೆ ಒಂದು ದಂಟಿನಲ್ಲಿ ನಾಲ್ಕೈದು ತೆನೆ ಹಾಕಿರುವುದರಿಂದ ಇಳುವರಿ ಬರುವುದಿಲ್ಲ. ಅದನ್ನ ರೈತ ಅಭಿಪ್ರಾಯ, ಒಂದು ದಂಟಿಗೆ ಒಂದೇ ತೆನೆ ಇದ್ದರೆ ಕಾಳು ದಷ್ಟಪುಷ್ಟವಾಗಿ ಇದ್ದರೆ ಇಳುವರಿ ಬರುವುದು. ಎಕರೆಗೆ ಮೂವತ್ತೈದರಿಂದ ನಲವತ್ತು ಕ್ವಿಂಟಾಲ್ ಬೆಳೆ ಆಗಬೇಕು. ಆದರೆ ಈ ಬೀಜ ಕಳಪೆ ಆಗಿರುವುದರಿಂದ ಪ್ರತಿಯೊಂದು ದಂಟಿನಲ್ಲಿ ಐದು ಆರು ತೆನೆ ಹಾಕಿರುವುದರಿಂದ ಕಾಳು ಸಪ್ಪಾಗಿ ಇಳುವರಿ ಬರುವುದಿಲ್ಲ. ಹೀಗಾದ್ರೆ ನಾವು ಸಾಲ ಸೋಲ ಮಾಡಿ ಬೀಜ ಗೊಬ್ಬರ ಬಿತ್ತನೆ ಮಾಡಲು ಗಾಡಿ ಬಾಡಿಗೆ, ಕಳೆ ತೆಗೆಸೋದು, ಕಟಾವು ಹೀಗೆ ಅನೇಕ ಅಳಿಲಿನ ಖರ್ಚು ಮಾಡಿದ್ದೇವೆ. ಇಳುವರಿ ಬರದೆ ಹೋದರೆ ಇದಕ್ಕೆ ಯಾರು ಹೊಣೆ? ಕೃಷಿ ಅಧಿಕಾರಿಗಳ ಅಥವಾ ಬೀಜದ ಕಂಪನಿಗಳ ಎಂದು ರೈತರು ಅಳಲು ತೋಡಿಕೊಂಡರು. ರೈತರಿಗೆ ಸರ್ಕಾರ ವೈಜ್ಞಾನಿಕ ಬೆಳೆ ಬೆಳೆಯಲು ರೈತರಿಗೆ ಸಲಹೆ ಸೂಚನೆ ನೀಡುತ್ತಾರೆ. ಅದರಂತೆ ರೈತರು ಸರ್ಕಾರದ ಸಲಹೆ ಮೇರೆಗೆ ರೈತ ಸಂಪರ್ಕ ಕೇಂದ್ರದಲ್ಲಿ ಬೀಜ, ಗೊಬ್ಬರ, ಬೆಳೆಗೆ ಹೊಡೆಯುವ ಎಣ್ಣೆ ಎಲ್ಲವೂ ಕೃಷಿ ಇಲಾಖೆ ಮೇಲೆ ನಂಬಿಕೆ ಇಟ್ಟು ಖರೀದಿಸುತ್ತಾರೆ. ಆದರೆ ರೈತರಿಗೆ ನಷ್ಟ ಆದರೆ ಇದರ ಜವಾಬ್ದಾರಿ ಯಾರು? ಕೃಷಿ ಅಧಿಕಾರಿಗಳು ಕಂಪನಿಯ ಜೊತೆ ಯಾವ ತರಹದ ಅಗ್ರಿಮೆಂಟ್ ಮಾಡಿಕೊಂಡಿರುತ್ತಾರೆ ಎಂದು ರೈತರು ಕೃಷಿ ಅಧಿಕಾರಿ ಮತ್ತು ಕಾವೇರಿ ಕಂಪನಿ ಆರ್ಗನೈಸರ್ ಅನ್ನ ಹೊಲದಲ್ಲಿ ತರಾಟೆಗೆ ತೆಗೆದುಕೊಂಡರು. ಆದರೆ ಅವರಿಂದ ಒಂದು ಉತ್ತರ, ಈ ಬೆಳೆ ಏನೂ ಆಗಿಲ್ಲ, ಉತ್ತಮ ಬೆಳೆ ಇದೆ, ಇಳುವರಿ ಚೆನ್ನಾಗಿ ಬರುತ್ತೆ, ಬೀಜ ಕಳಪೆ ಇಲ್ಲ, ಟೆಸ್ಟ್ ಆಗಿ ಬಂದಿರುತ್ತವೆ, ಇದರಲ್ಲಿ ಮೋಸ ಇಲ್ಲ, ನಿಮ್ಮ ಭೂಮಿ ತಾಕತ್ತು ಇರುವುದರಿಂದ ಐದಾರು ತೆನೆ ಹಾಕಿರುವುದು, ಹೆಚ್ಚಿನ ಮಾಹಿತಿಗಾಗಿ ವಿಷಯ ನಮ್ಮ ಕಂಪನಿ ಮೇಲಾಧಿಕಾರಿಗಳಿಗೆ ತಿಳಿಸುತ್ತೇನೆ ಎಂದು ಹೇಳಿದರು. ಇವರ ಹೇಳಿಕೆಯಿಂದ ಯಾವುದೇ ಭರವಸೆ ಮತ್ತು ನಿರೀಕ್ಷಿತ ಉತ್ತರ ಸಿಗದಿರುವ ರೈತರು ಜಿಲ್ಲಾ ಮತ್ತು ಕೃಷಿ ಮೇಲಾಧಿಕಾರಿಗಳಿಗೆ ಕಂಪ್ಲೇಂಟ್ ಮಾಡುವುದಾಗಿ ಹೇಳಿದರು. ಸಿಎ ಆದಿ, N K S T V four news, Yelburga.
ನಿಮ್ದು ಸರ್ಟಿಫೈಡ್ ಸೀಡ್ ಇತ್ತಂದ್ರ ಮೂರ್ ತೆನಿ ಯಾಕೆ ಬರ್ಬೇಕು?
ಆಗ ಬಾರ್ದ್ರ ಒಂದ ಬರ್ಬೇಕು.
ಒಂದ ಬರ್ಬೇಕು ತೆನಿ ಅದು. ನೀವು ಮೂರ್ ಬರ್ತಾವು, ನಾಲ್ಕು ಬರ್ತಾವ ಅಂದ್ರೆ ಏನ್ ಅರ್ಥ ಅದ? ನಿಮ್ ಬೀಜ ಸರ್ಟಿಫೈಡ್ ಇಲ್ಲ, ನೀವು ಯಾವ್ದೋ ಕುಲ್ಲ ಬೀಜ ತಂದು ಪ್ಯಾಕೆಟ್ ಮಾಡಿ ರೈತರಿಗೆ ಮೋಸ ಮಾಡ್ತೀರಿ, ಸರ್ಕಾರಕ್ಕೆ ಮೋಸ ಮಾಡ್ತೀರಿ ನೀವು ಸಬ್ಸಿಡಿ ಸಲುವಾಗಿ. ನಿಮ್ದು ಏನೈತನೋ ಗೊತ್ತಿಲ್ಲ ನನಗೆ. ನಾ ಇದನ್ನ ಹೇಳ್ತೀನಿ, ಅದಕ್ಕೆ ಏನ್ ಹೇಳ್ತೀರಿ ಹೇಳ್ರಿ ನೀವು.
ನೋಡ್ರ, ಈಗ ಏನ್ ಮಾಡ್ರಿ, ಒಂದು ಅಪ್ಲಿಕೇಶನ್ ಕೊಟ್ರಿ ಇವ್ರಿಗೆ ನೀಟಾಗಿ ಒಂದು ಫೋಟೋ ತೆಗೆದು ಇವ್ರಿಗೆ, ಇವ್ರ ಮೇಲಾಧಿಕಾರಿಗೆ, ಡಿ ಸಿ ಎಲ್ಲ ಒಂದ್ ಲೆಟರ್ ಕೊಡ್ರಿ.
ಹಾ, ಕೊಡ್ತೀನಿ, ಡಿ ಸಿ ಕೊಡ್ತೀನಿ. ಎಡಿ ಅಂತ ಇದ್ದೆ, ಎಡಿ ಇದ್ದಿಲ್ಲ ಅವರು.
ಅವ್ರು ಬಂದ್ ಎಲ್ಲ ನೋಡ್ಕೊಂಡು ಹೋಗ್ಲಿ. ನಾಳೆ ಏನಾರ ಇಳುವರಿ ಫೇಲ್ ಆತಂದ್ರ ಅದಕ್ಕೆ ಜವಾಬ್ದಾರಿ ಅಧಿಕಾರಿಗಳಾಗ್ಬೇಕು.
ಪೂರಾ ರೆಕಾರ್ಡ್ ಮಾಡಿಸ್ತೀನಿ ನಾನು ಅದನ್ನ.
ಹೌದು, ಅಧಿಕಾರಿಗಳಾಗ್ಬೇಕು.
ಹಾ, ಅಲ್ಲ, ಈಗ ಅಂಗಡಿ ತಂದಿದ್ದಲ್ಲ ಅದು ಬೀಜ.
ಈ ಕಂಪ್ನಿಯವ್ರ ಬಿಡ್ರಿ.
ಅಂಗಡಿ ತಂದಿದ್ರೆ ಅಂಗಡಿ ಮಾಲಕನ ಹೋಗಿ ಹಿಡಿತಿದ್ವಿ. ಅಲ್ಲ, ಕಂಪ್ನಿ ಸಂಬಂಧ ಪಡ್ತಾ ನಾವು.